ನೋಡುವಷ್ಟು, ಸಹಿಸುವಷ್ಟು, ಕೊನೆ ಎಚ್ಚರಿಕೆ ನಿಮಗೆ.
ಒಬ್ಬ ಹಾಲು ಮಾರುವವನ ಮಗಳು ಚೈತ್ರದಿಂದ ಚೈತ್ರ ಕುಂದಾಪುರ ತನಕದ ಹಾದಿ ಇದೆಯಲ್ಲ,
ಅವಳು ತಾಯಿ ಸರಸ್ವತಿ.
ಇನ್ನಷ್ಟು ಮೇಲಕ್ಕೂ ಹೋಗಿದ್ದೀನಿ, ಕೆಳಕ್ ಬಿದ್ದಿದ್ದೀನಿ. ಕೇಸು, ಕೋರ್ಟು, ಕಾನೂನು ಇವೆಲ್ಲವೂ ಕೂಡ ನನ್ನನ್ನು ಕುಗ್ಗಿಸೋದಿಲ್ಲ.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದ್ದಾರಾ ಅಥವಾ ನರಕಕ್ಕೆ ಹೋಗಿದ್ದಾರಾ?
ನೋಡುವಷ್ಟು, ಸಹಿಸುವಷ್ಟು, ಕೊನೆ ಎಚ್ಚರಿಕೆ ನಿಮಗೆ.
ಒಬ್ಬ ಹಾಲು ಮಾರುವವನ ಮಗಳು ಚೈತ್ರದಿಂದ ಚೈತ್ರ ಕುಂದಾಪುರ ತನಕದ ಹಾದಿ ಇದೆಯಲ್ಲ,
ಅವಳು ತಾಯಿ ಸರಸ್ವತಿ.
ಇನ್ನಷ್ಟು ಮೇಲಕ್ಕೂ ಹೋಗಿದ್ದೀನಿ, ಕೆಳಕ್ ಬಿದ್ದಿದ್ದೀನಿ. ಕೇಸು, ಕೋರ್ಟು, ಕಾನೂನು ಇವೆಲ್ಲವೂ ಕೂಡ ನನ್ನನ್ನು ಕುಗ್ಗಿಸೋದಿಲ್ಲ.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದ್ದಾರಾ ಅಥವಾ ನರಕಕ್ಕೆ ಹೋಗಿದ್ದಾರಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.